Hello everyone, I'm Doctor Mohan Kumar V, consultant physician ಮತ್ತು ECP consultant, Revive Hospital, Mysore. ಇವಾಗ ನಮ್ಮ ಹತ್ರ ಒಂದು very very interesting case, Mister D Srinivas, aged around 56 years. ಇವ್ರದ್ದು ಹಿಸ್ಟ್ರಿ ತೊಗೊಂಡ್ರೆ it is very very interesting in the sense, ಇವರು ಫಸ್ಟ್ ಏನಾಯಿತು, ಜಾ ಪೈನ್ ಅಂದ್ಬಿಟ್ಟು ಮಣಿಪಾಲ್ ಹಾಸ್ಪಿಟ್ಲ್ಗೆ ಫೆಬ್ರವರಿ 2024ಗೆ ಮಣಿಪಾಲ್ ಹಾಸ್ಪಿಟ್ಲ್ಗೆ ಹೋಗಿದ್ದಾರೆ. ನೈಟ್ ಜಾ ಪೈನ್ ಆಗಿದೆ, ಎಮರ್ಜೆನ್ಸಿ ವಾರ್ಡ್ಗೆ ಹೋಗಿದ್ದಾರೆ, ಅಲ್ಲಿ ಅಡ್ಮಿಷನ್ ಮಾಡಿದ್ದಾರೆ. ಸೊ ಇಮಿಡಿಯೇಟಾಗಿ MRI ಎಲ್ಲ ಮಾಡಿಸಿ, ನ್ಯೂರಾಲಜಿ ಕನ್ಸಲ್ಟೇಷನ್ ಎಲ್ಲ ಮಾಡಿ, ಏನಿಲ್ಲ ಸ್ವಲ್ಪ BP ಜಾಸ್ತಿ ಆಗಿದೆ ಅಂತ ಕಳಿಸ್ಕೊಟ್ಟಿದ್ದಾರೆ. That was 2024 February. ಅದಾದ ನಂತರ ಮನೆಗೆ ಬಂದಿದ್ದಾರೆ, BP ಮಾತ್ರೆ ತಗೊಳ್ತಾ ಇದ್ದಾರೆ. ಬಟ್ ಇವ್ರಿಗೆ ಸಿಂಪ್ಟಮ್ ಅದೇ ರೀತಿ ಮುಂದುವರಿತಾ ಇದೆ. ನಡೆದಾಗ ಜಾ ಪೇಯ್ನು, ಬೇರೆ ಕಡೆ ಹಿಡ್ಕೊಳ್ಳೋದು, unusual symptoms, lot of symptomatic symptoms ಬರೋದ್ರಿಂದ ಪೇಷಂಟ್ ಏನು ಮಾಡಿದ್ರು, ಬೇರೆ ಬೇರೆ ಕಡೆ ತೋರ್ಸೋಕ್ಕೆ ಶುರು ಮಾಡಿದ್ರು. ಸುಮಾರು ದಿನಗಳ ನಂತರ ಕಡೆಗೆ ಅಲ್ಲಿ ಬೇರೆ ಬೇರೆ ಡಿಪಾರ್ಟ್ಮೆಂಟ್ಸು ಎಲ್ಲ ಆದಮೇಲೆ ಕೊಡೆಗೆ ಪಕ್ಕೆ ಹೇಳ್ತಾ ಅಂದ್ಬಿಟ್ಟು ಅದಕ್ಕೆ ಅಲ್ಟ್ರಾಸೌಂಡ್ ಮಾಡಿಸಿದ್ದಾರೆ. ಆದರೂ ಇವ್ರಿಗೆ ಯಾವುದೇ ರೀತಿ ರಿಲೀಫ್ ಇಲ್ಲ, ಸುಮ್ಮನೆ BP ಮಾತ್ರೆ ತಗೊಳ್ತಾ ಇದ್ರು. ಮುಂದಕ್ಕೆ ಇವ್ರು ಏನು ಮಾಡಿದ್ರು, ಕಡೆಗೆ ಒಂದು ಕಾರ್ಡಿಯಾಲಜಿ ಚೆಕಪ್ ಮಾಡಿಸೋಣ, ಏನಕ್ಕೂ ಇದಾಗ್ತಾ ಇಲ್ವಲ್ಲ ಅಂದ್ಬಿಟ್ಟು ಅದೇ ಮಣಿಪಾಲ್ ಹಾಸ್ಪಿಟಲ್ ಮಾಡಿಸಿದಾಗ ಟ್ರೆಡ್ಮಿಲ್ ಟೆಸ್ಟ್ ಪಾಸಿಟಿವ್ ಬಂದಿದೆ. ಸೊ ಟ್ರೆಡ್ಮಿಲ್ ಟೆಸ್ಟ್ ಪಾಸಿಟಿವ್ ಬಂದಾಗ ಇಮಿಡಿಯೇಟ್ ಆಗಿ ಅವರು ಆಂಜಿಯೋ ಮಾಡಿಸ್ಬೇಕು ಅಂತ ಅಲ್ಲಿ ಕಾರ್ಡಿಯಾಲಜಿಸ್ಟ್ ಹೇಳಿದ್ರು. ಅದೇ ಪ್ರಕಾರ ಇವರು ನವೆಂಬರ್ 2024 ಅಲ್ಲಿ ಆಂಜಿಯೋಗ್ರಾಮ್ ಮಾಡಿಸ್ಕೊಂಡಿದ್ದಾರೆ Jayadeva hospital. So Jayadeva hospital angiogram report ಅಲ್ಲಿ triple vessel disease, that means coronary artery ಅದು ಮೂರು ಬ್ರಾಂಚ್ಗಳು ಬ್ಲಾಕ್ ಆಗಿದೆ, ischemic heart disease, triple vessel disease ಅಂತ ಡಯಾಗ್ನೋಸ್ ಮಾಡಿದ್ದಾರೆ. ಇಮಿಡಿಯೇಟ್ ಆಗಿ ಬೈಪಾಸ್ ಮಾಡಬೇಕು ಅಂತ ಹೇಳಿದ್ದಾರೆ. ಸೊ ಈ ಹಿಸ್ಟ್ರಿ ಹಿಡ್ಕೊಂಡು ಇವ್ರ ಹತ್ರ ಶ್ರೀನಿವಾಸ್ ಅವರು ನಮ್ಮ ಹತ್ರ ಬಂದಿದ್ದಾರೆ. ಸೊ ಇಲ್ಲಿ what is very very important ಅಂತ ಹೇಳಿದ್ರೆ, ಒಂದು unusual presentation of ischemic heart disease. So any jaw pain, exertional jaw pain ಇರ್ಬೋದು, ನೆಕ್ ಪೈನ್ ಇರ್ಬೋದು, ರೇಡಿಯೇಟಿಂಗ್ ಪೈನ್ ಇರ್ಬೋದು, ಇದೆಲ್ಲ ಇದ್ದಾಗ ನಾವು ಟಿಪಿಕಲ್ ಚೆಸ್ಟ್ ಪೈನ್ ಇದ್ದಾಗ ಮಾತ್ರ ಹಾರ್ಟ್ ಪೇಷಂಟ್ ಅಂತ ಅನ್ಕೋತೀವಿ, ಇಲ್ಲಾಂದ್ರೆ ಏನೂ ಇಲ್ಲ ಅನ್ಕೋತೀವಿ. ಬಟ್ ಇವ್ರಿಗೆ ಅನ್ಯೂಶುವಲ್ ಪ್ರೆಸೆಂಟೇಷನ್ ಇದ್ದಾಗಲೂ ಅದನ್ನ ಸಸ್ಪೆಕ್ಟ್ ಮಾಡಿದ್ರೆ ಪ್ರಾಯಶಃ ಒಂದು 7-8 ಮಂತ್ಸ್ ಮುಂಚೆನೆ ಇವರ ಇಸ್ಕಿಮಿಕ್ ಹಾರ್ಟ್ ಡಿಸೀಸನ್ನು ಕಂಡುಹಿಡಿಯಬಹುದಾಗಿತ್ತು. ಅನ್ಫಾರ್ಚುನೇಟ್ಲಿ ಸ್ವಲ್ಪ ಡಿಲೇ ಆಗಿದೆ ಅದನ್ನ ಡಯಾಗ್ನೋಸ್ ಆಗೋಕ್ಕೆ. Post diagnosis of ischemic heart disease, coronary artery disease, triple vessel disease, ಇವರು ನಮ್ಮ ಹತ್ರ ಬಂದಾಗ, ಸರ್ ನಾನು ಬೈಪಾಸ್ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ, ನಿಮ್ಮ ECP ಬಗ್ಗೆ ಸಾಕಷ್ಟು ಮಾಹಿತಿ ತೊಗೊಂಡಿದ್ದೀನಿ. ಫಸ್ಟ್ ಇವರು ಚೆನ್ನೈ ಅಥವಾ ಬ್ಯಾಂಗ್ಳೂರು ಅಲ್ಲೆಲ್ಲೋ ಮಾಡೋಣ ಅಂತಿದ್ರು. ಆಮೇಲೆ ಇವರು ಗೂಗಲ್ ಮಾಡಿದಾಗ ನಮ್ಮ ಸೆಂಟ್ರ್ ಇರೋದು ಗೊತ್ತಾಯ್ತು, ಇಲ್ಲಿ ಬಂದು ನಮ್ಮ ಟ್ರೀಟ್ಮೆಂಟ್ ತೊಗೊಂಡ್ರು. So ECP initially 35 sessions ಕೊಟ್ವಿ. ಸೊ 35 ಸೆಷನ್ ಕೊಟ್ಮೇಲೆ ಮುಂಚೆ ಇವ್ರಿಗೆ ಒಂದು 50 ಮೀಟರ್ಸ್ ವಾಕ್ ಮಾಡಿದಾಗಲೇ ಅನ್ಯೂಶುವಲ್ ಸಿಂಪ್ಟಮ್ಸ್, ಜಾ ಪೇನ್ ಬರೋದು ಅಥವಾ ಚೆಸ್ಟ್ ಡಿಸ್ಕಂಫರ್ಟ್ ಆಗೋದು, ಇಂಥದ್ದೆಲ್ಲ ಆಗ್ತಾ ಇತ್ತು. Post 35 session dramatic improvement in his angina symptoms ಭಾಳ ಚೆನ್ನಾಗಿ ಕಡಿಮೆ ಆಯಿತು. ಆದರೂ ನಾವು ಅವ್ರಿಗೆ ಇನ್ನೂ ಒಂದು 10 ಸೆಷನ್ನ ಎಕ್ಸ್ಟೆಂಡ್ ಮಾಡಿದ್ವಿ. ಆಮೇಲೆ ಇಲ್ಲಿ ನಮ್ಮ ಮೆಟ್ಲುಗಳನ್ನ ಹತ್ತಿಸಿದ್ವಿ. 4 ಫ್ಲೈಟ್ಸ್ ಆಫ್ ಸ್ಟೇರ್ಸ್ ಕಂಟಿನ್ಯೂಸ್ ಆಗಿ ಹತ್ತಿದ್ರು. ಸೊ ಚೆಸ್ಟ್ ಪೇನು ಆ ರೀತಿ ಏನು ಬರ್ತಾ ಇಲ್ಲ. ನಾರ್ಮಲ್ ಒಂದು 50 ಅಬೌವ್ ಏಜ್ ಇರೋರಿಗೆ ಯಾವ ರೀತಿ ಸಿಂಪ್ಟಮ್ಸ್ ಇರುತ್ತೋ, ಒಂದು ಎಕ್ಸರ್ಷನ್ ಇರ್ಬೋದು, ಮಿನಿಮಲ್ ಡಿಸ್ಕಂಫರ್ಟ್ ಏನಿರ್ಬೋದು, ಅದು ಬಿಟ್ಟರೆ there is dramatic improvement in his symptoms. So ECP therapy ಈ ರೀತಿ ಈ ಪೇಷಂಟ್ಗೆ ಹೆಲ್ಪ್ ಆಗಿದೆ. ಇದೇ ರೀತಿ lot of patients with coronary artery disease. So ಇವರಿಗೆ ECP therapy preventive ಆಗೂ ಕೊಡ್ಬೋದು, ಅಥವಾ as a secondary once diagnosis ಆದಮೇಲೆ ಟ್ರೀಟ್ಮೆಂಟ್ ಕೊಡೋದಕ್ಕೂ ನಾವು ಇದನ್ನು ಉಪಯೋಗಿಸ್ಕೋಬೋದು. ಸೊ ಇವಾಗ ECP therapy ಬಗ್ಗೆ ಶ್ರೀನಿವಾಸ್ ಅವ್ರ ಹತ್ರ ಅವರ ಅನುಭವ ಏನು, ಅದಕ್ಕೆ ಮುಂಚೆ ಏನೇನಾಯಿತು ಅಂತ ಅವ್ರ ಹತ್ರನೇ ಕೇಳೋಣ. What is his experience ಅಂತ ಹೇಳಿ ಶ್ರೀನಿವಾಸ್ ಅವರು.
ನಮಸ್ತೆ ಎಲ್ಲರಿಗೂ. ನನ್ನ ಹೆಸರು ಶ್ರೀನಿವಾಸ್ ಅಂತ. ನಾನು ಕೇಬಲ್ TV ನಿರ್ವಾಹಕ, ಆಪ್ರೇಟರ್. ನಾನು ಈ Revive hospital heart and multi speciality ಹಾಸ್ಪಿಟಲ್ಗೆ ಇಲ್ಲಿ ಬಂದ ನಂತರ ನನ್ನ ಆರೋಗ್ಯದಲ್ಲಿ ಭಾಳಷ್ಟು ಬದಲಾವಣೆ ಆಗಿದೆ. ಯಾವ ರೀತಿ ಅಂದರೆ, ಅದು ಈಗ ನಮ್ಮ ಈ ಹಾಸ್ಪಿಟಲಲ್ಲಿ ನನಗೆ ಕೊಟ್ಟಂಥ ಟ್ರೀಟ್ಮೆಂಟು ಮತ್ತು ECP treatment ಅಂತ ಏನಿದೆ, ಅದು ನನಗೆ ಮರುಜನ್ಮನೇ ಕೊಟ್ಟಿದೆ ಹೇಳಬೇಕು ಅಂದರೆ. ಇಲ್ಲಾಂದರೆ ನನಗೆ ಇಷ್ಟರೊಳಗೆ ಬೈಪಾಸ್ ಮಾಡಿ ನನ್ನ ದೇಹನ ಭಾಗ ಮಾಡಿ ಈಗ ನನ್ನನ್ನು ಕುಯ್ದುಬಿಡ್ತಾ ಆಗ್ತಾಯಿದ್ರು. ಅಷ್ಟು ನನಗೆ ತೊಂದರೆ ಆಗಿತ್ತು. ನಾನು ಇಲ್ಲಿ ECP treatment ನಾನು ಯೂಟ್ಯೂಬಲ್ಲಿ ಸರ್ಚ್ ಮಾಡಿ, ನಮ್ಮ ವೈದ್ಯ ನಾರಾಯಣ ಹರಿ ಅಂತ ಹೇಳ್ತಾರಲ್ಲ, ಆ ರೀತಿ ಡಾಕ್ಟರ್ ಮೋಹನ್ ಸರ್ ಅವರು ನಮ್ಮನ್ನು ಭಾಳ ರೀತಿ ಒಳ್ಳೆ ರೀತಿಯಲ್ಲಿ ನಮ್ಮನ್ನು ಒಳ್ಳೆ ಟ್ರೀಟ್ಮೆಂಟ್ ಮಾಡಿಸಿದ್ದಾರೆ. ನಮಗೆ ಈ ಹಾಸ್ಪಿಟಲಲ್ಲಿ ಬಂದ ನಂತರ ನಾನು ಪುನರ್ಜನ್ಮ ಪಡೆದಾಗಿದೆ. ನಾನು ಎಲ್ಲ ರೀತಿ ನನ್ನ ಕೆಲಸ ಕಾರ್ಯಗಳಲ್ಲಿ ಆ್ಯಕ್ಟಿವ್ ಆಗಿದ್ದೀನಿ. ಮೊದಲು ಯಾವ ರೀತಿ ಇದ್ದೀನೋ ಅದೇ ಥರ ಇದ್ದೀನಿ. ಮತ್ತು ನನಗೆ ಈ ರೀತಿ ಆಗ್ತೀನೋ ಅಂತ ನನಗೆ ಅನಿಸೇ ಇರಲಿಲ್ಲ. ಬಟ್ ಈ ಹಾಸ್ಪಿಟ್ಲಿಂದ ಭಾಳಷ್ಟು ನನಗೆ ಉತ್ತಮ ಬೆಳವಣಿಗೆ ಆಗಿದೆ. ನಾನು ಎಲ್ಲರಲ್ಲಿ ಬೇಡ್ಕೊಳ್ಳೋದೇನೆಂದರೆ, ನಿಮಗೂ ಈ ಥರ ಸಮಸ್ಯೆಗಳಿದ್ದರೆ ದಯಮಾಡಿ ಈ ಹಾಸ್ಪಿಟಲ್ನ ನೀವು ಬಂದು ನಿಮಗೆ ಏನೇ ಸಮಸ್ಯೆಗಳಿದ್ರು ಡಾಕ್ಟ್ರು ಸರ್ ಹತ್ರ ನೀವು ಕನ್ಸಲ್ಟ್ ಮಾಡಿ, ಅವರ ಮಾರ್ಗದರ್ಶನದಲ್ಲಿ ನಿಮ್ಗೆ ಏನೇ ಸಮಸ್ಯೆಗಳಿದ್ರು ಬಗೆಹರಿಸ್ಕೊಳ್ಳಿ. ನಾಳೆ ದಿವಸ ನಿಮಗೂ ಒಳ್ಳೆಯದಾಗುತ್ತೆ. ಸುಮ್ಮನೆ ನೀವು ಹಾರ್ಟನ್ನು ಬೈಪಾಸ್ ಮಾಡಿ ನಿಮ್ಮ ಜೀವನ ಹಾಳು ಮಾಡ್ಕೊಳ್ಳೋದೆಲ್ಲ ದಯವಿಟ್ಟು ಮಾಡೋಕ್ಕೆ ಹೋಗ್ಬೇಡಿ. ಇವನ್ ನಮಗೆ ಡಾಕ್ಟ್ರು ಆಗಲಿ, ನಮಗೆ ಇಡೀ ಸಿಬ್ಬಂದಿ ವರ್ಗದಾಗಲಿ ಎಲ್ಲರೂ ನನಗೆ ಭಾಳ ಸಹಕಾರ ಕೊಟ್ಟಿದ್ದಾರೆ. ಭಾಳ ಒಳ್ಳೆಯ ರೀತಿಯಲ್ಲಿ ನಡ್ಕೊಂಡಿದ್ದಾರೆ. ಈವನ್ನು ಭಾಳ ಕಡಿಮೆ ಬೆಲೆಯಲ್ಲಿ ನೀವು ಈ ಥೆರಪಿನ ತೊಗೊಳ್ಬೋದು. Natural Bypass surgery ಏನಿದೆ ಅದು ಅಷ್ಟು ಒಳ್ಳೆಯದಿದೆ. ನಾವು ಆಯುರ್ವೇದಿಕ್ಕನ್ನು ಸಹ ಟ್ರೈ ಮಾಡಿದ್ವಿ, ಅದರಲ್ಲೂ ಸಹ ನಮಗೆ ಏನು ಬೆಳವಣಿಗೆ ಆಗಲಿಲ್ಲ. ಈ ಥೆರಪಿಲಿ ಭಾಳಷ್ಟು ನನಗೆ ಒಳ್ಳೆಯದಾಗಿದೆ. ಎಲ್ಲರಿಗೂ ಒಳ್ಳೆಯದಾಗಿದೆ.
Thank you madam. ನೀವೇನಾದರೂ ಹೇಳ್ತೀರಾ?
ನಮಸ್ತೆ ನಮಸ್ತೆ ಡಾಕ್ಟರ್.
ಹೇಳಿ.
ನಮಗೆ ಫಸ್ಟ್ ಟೈಮು ನಮಗೆ ಈ ಹಾರ್ಟ್ ಸರ್ಜರಿ, ಬೈಪಾಸ್ ಸರ್ಜರಿ ಅಂತ ಕೇಳಿದಾಗ ತುಂಬ ಭಯ ಇತ್ತು.
ನಮಗೆ ಮಾಡಿಸ್ಬೇಕನ್ನೋ ಇಂಟೆನ್ಷನ್ ಅಂತೂ ಯಾವತ್ತೂ ಇರಲಿಲ್ಲ. ಬಟ್ ಡಾಕ್ಟರ್ ನೀವು ಅದು ಬೇರೆ ಒಂದು ಆಪ್ಷನ್ ಹೇಳಲಿಲ್ಲ ನಮಗೆ, ಈ ರೀತಿ ಇದೆ ಅಂತ. 2-3 ಡಾಕ್ಟರ್ನ ಕನ್ಸಲ್ಟ್ ಮಾಡಿದ್ರು, ಇದು ನಮ್ದು ಇದು ಒಂದೇನೆ, ಬೈಪಾಸ್ ಮಾಡದೆ ಬೇರೆ ದಾರಿನೇ ಇಲ್ಲ ಅಂತ ಹೇಳಿದ್ರು. ಆಗ ನಾವು ಬೇರೆ ದಾರಿಗಳು ಇರಬಹುದೋ ಏನೋ ಅಂತ ನಾವು ಸರ್ಚ್ ಮಾಡಿದಾಗ ನಮಗೆ ಇದೊಂದು ನ್ಯಾಚುರಲ್ ಆಗಿ ಬೈಪಾಸ್ ಸರ್ಜರಿ ಅನ್ನೋದು ಸಿಕ್ತು. ತುಂಬ ಖುಷಿ ಆಯಿತು. ನಾವು ಇಲ್ಲೇ ಮೈಸೂರಲ್ಲೇ ಇದಿರೋದ್ರಿಂದ ನಮಗೆ ತುಂಬ ಖುಷಿಯಾಗಿದೆ. ಮತ್ತು ನಮ್ಮ ಮನೆಯವ್ರಿಗೆ ಈ ಟ್ರೀಟ್ಮೆಂಟ್ನ ತಗೊಂಡ್ಮೇಲೆ ಸುಮಾರಷ್ಟು ಇಂಪ್ರೂವ್ಮೆಂಟ್ ಆಗಿದೆ. ತುಂಬ ಮೊದಲು ಹೇಗಿದ್ರೋ ಆ ರೀತಿ ಆಗಿದ್ದಾರೆ. ಈಗ ಯಾವುದೇ ರೀತಿ ಅವ್ರಿಗೆ ತೊಂದರೆ ಇಲ್ಲ. ಡಾಕ್ಟರ್ ಆಗಲಿ ಮತ್ತು ಸಿಬ್ಬಂದಿ ವರ್ಗದವರಾಗಲಿ ಎಲ್ರಿಗೂ ಒಂದು ಧನ್ಯವಾದಗಳನ್ನ ಹೇಳ್ತೀನಿ. ಯಾವುದೇ ಕಾರಣಕ್ಕೂ ನೀವು ಸಹ ಇಂಥ ಒಂದು ಸಮಸ್ಯೆ ನಿಮಗೆ ಬಂದಾಗ ಖಂಡಿತವಾಗ್ಲೂ ಬೈಪಾಸ್ಗೆ ಹೋಗಬೇಡಿ. ಅದನ್ನು ಬಿಟ್ಟು ಇದೊಂದು ಒಳ್ಳೆಯ ಥೆರಪಿನ ನೀವು ಯೂಸ್ ಮಾಡಿಕೊಂಡು ನಿಮ್ಮ ಜೀವನವನ್ನು ಉಳಿಸ್ಕೊಳ್ಳಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ಎಲ್ರಿಗೂ ಒಂದು ಧನ್ಯವಾದಗಳನ್ನ ಹೇಳ್ತೀನಿ. Thank you sir.
Thank you. ಇವಾಗ ಇಬ್ಬರು ಹೇಳಿದ್ದಾರೆ, ಶ್ರೀನಿವಾಸ್ ಅವರು ಮತ್ತು ಅವರ ವೈಫ್ ಅವರು ಹೇಳಿದ್ದಾರೆ ECP therapy ಯಾವ ರೀತಿ ಅವ್ರಿಗೆ ಹೆಲ್ಪ್ ಆಗಿದೆ ಅಂತ. ಸೊ ನಾನೇನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಪ್ರತಿಯೊಬ್ಬರು ಡಾಕ್ಟರ್ ಆಗಲಿ ಪೇಷಂಟ್ಗಳಿಗಾಗಲಿ ECP therapy ಅನ್ನೋದ್ರ ಬಗ್ಗೆ ಮಾಹಿತಿ ಇರಬೇಕು. ECP ಅನ್ನೋದು it is a very safe treatment which is USFDA approved for chronic stable angina ಮತ್ತು ಹಾರ್ಟ್ ಫೇಲಿಯರ್ಗೆ USFDA approval ಬಂದಿದೆ. ಬಟ್ ಅನ್ಫಾರ್ಚುನೇಟ್ಲಿ ಯಾವುದೇ ಡಾಕ್ಟರ್ಗಳಾಗಲಿ, ವೆದರ್ MBBS, MD ಅಥವಾ ಕಾರ್ಡಿಯಾಲಜಿ ಅವರಾಗಲಿ, ಇದ್ರ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನ ಪೇಷಂಟ್ಸ್ಗಳಿಗೆ ಕೊಡ್ತಾ ಇಲ್ಲ. ಎಷ್ಟೋ ಪೇಷಂಟ್ಸ್ಗಳು ಅವರಾಗೆ ಬರ್ತಾ ಇದ್ದಾರೆ ಹೊರತು ಯಾವುದೇ ರೆಫರೆನ್ಸ್ ಮುಖಾಂತರ ಬರ್ತಾ ಇಲ್ಲ. ಸೊ ಎಷ್ಟೋ ಜನಗಳಿಗೆ ಇದೊಂದು ECP therapy ಇದೆ ಅಂತಾನೆ ಅನ್ನೋ ವಿಚಾರಗಳು ಗೊತ್ತಿಲ್ಲ. ಸೊ ಇವಾಗ ECP therapy ಇವಾಗ ಸುಮಾರು 700 to 800 patients ನಾವು ಇಲ್ಲಿವರೆಗೂ ಟ್ರೀಟ್ ಮಾಡಿದ್ದೀವಿ. ಮಾಡಿರೋರೆಲ್ಲರದು ಸಕ್ಸಸ್ ಸ್ಟೋರಿಗಳು ಸಾಕಷ್ಟಿದೆ. ಪ್ರತಿಯೊಬ್ಬರಿಗೂ ಭಾಳ ಚೆನ್ನಾಗಿ ಬೆನಿಫಿಟ್ ಆಗಿದೆ. ಅನ್ಫಾರ್ಚುನೇಟ್ಲಿ ಇದ್ರ ಬಗ್ಗೆ ಜನಗಳಿಗೆ ಮಾಹಿತಿ ಇಲ್ಲದೆ ಇರತಕ್ಕಂಥದ್ದು ಒಂದು ದೊಡ್ಡ ಹಿಂಡ್ರನ್ಸ್ ಅಂತಲೇ ಹೇಳಬೇಕು. ಸೊ ಇದ್ರ ಬಗ್ಗೆ ಜನಗಳಿಗೆ ಮಾಹಿತಿ ಹೋದರೆ ಈ ಥೆರಪಿ ಬೆನಿಫಿಟ್ಸ್ ಏನು ಅದು ಜನಗಳಿಗೆ ತಲುಪುತ್ತೆ. ಇದರಿಂದ ECP ಬಗ್ಗೆ ಪ್ರತಿಯೊಬ್ಬರಿಗೂ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು ಅಂತ ಹೇಳಿ ಇವತ್ತಿನ ಎಪಿಸೋಡನ್ನು ಮುಗಿಸ್ತಾ ಇದ್ದೀನಿ. Thank you everybody.